Appu ಬಾಸ್ ಮಗಳು ಧೃತಿ ಅವರು ಫಾರಿನಲ್ಲಿ ಸೂಪರ್ ಆಗಿ ಸುತ್ತಾಡುತ್ತಿದ್ದಾರೆ. ಹೌದು, ಫ್ರೀ ಟೈಮ್ ಇದ್ದಾಗಲೇ ಅವರಿಗೆ ಆಚೆ ಔಟಿಂಗ್ ಹೋಗ್ತಾರೆ, ಸುತ್ತಾಡೋಕ್ಕೆ ಹೋಗ್ತಾರೆ. ನೇಚರ್ ನೋಡುವುದು, ಟ್ರಾವೆಲಿಂಗ್ ಮಾಡುವುದು ಅಂದರೆ Appu ಬಾಸ್ ಅವರ ಮಗಳು ಧೃತಿ ಅವರಿಗೆ ತುಂಬಾ ಇಷ್ಟ. ಸದ್ಯಕ್ಕೆ ಫಾರಿನಲ್ಲಿರುವಂಥ ಧೃತಿ ಅವರು ನಿಜಕ್ಕೂ ಕೂಡ ಅಲ್ಲ, ಏಕೆಂದರೆ ಅಲ್ಲಿರುವಂಥ ಸುಂದರವಾದಂಥ ಜಾಗ ಸ್ವರ್ಗಕ್ಕೆ ಬಹಳಷ್ಟು ಹತ್ತಿರವಾದಂತೆ ಕಾಣುತ್ತೆ. ಯಾಕೆಂದರೆ ಅಷ್ಟರ ಮಟ್ಟಿಗೆ ತುಂಬಾ ಸೊಗಸಾಗಿರುತ್ತೆ, ತುಂಬಾ ಸುಂದರವಾಗಿರುತ್ತೆ, ತುಂಬಾ ಕ್ಲೀನ್ ಆಗಿರುತ್ತೆ. ಅದನ್ನೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ Appu ಬಾಸ್ ಅವರ ಮಗಳು ಧೃತಿ ಅವರು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಸಾಕಷ್ಟು ಫೋಟೋಸ್ಗಳನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ. ಆದರೆ ಆ ಫೋಟೋಸನ್ನು ಅವರು ಪೋಸ್ಟ್ ಮಾಡಲ್ಲ, ಅವರು ಕ್ಲಿಕ್ಕಿಸ್ಕೊಳ್ತಾರೆ. ನಂತರ ಅದನ್ನು ಅಶ್ವಿನಿ ಮೇಡಮ್ಗೂ ಕೂಡ ಕಳಿಸ್ತಾರೆ. ಅಶ್ವಿನಿ ಮೇಡಮ್ ಕೂಡ ಖುಷಿ ಪಡ್ತಾರೆ. ಸಖತ್ತಾಗಿರುವಂಥ ಜಾಗಗಳಿಗೆಲ್ಲ ವಿಸಿಟನ್ನು ಮಾಡ್ತಾ ಇದ್ದಾರೆ. ಅದ್ಭುತವಾದಂಥ ವ್ಯಕ್ತಿ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ Appu ಬಾಸ್ ಅವರ ಮಗಳು Ashwini madam ಅವರ ಮಗಳು ಧೃತಿ ಅವರು. ನಿಜಕ್ಕೂ ಕೂಡ ಖುಷಿಯಾಗುತ್ತೆ Appu ಬಾಸ್ ಮಗಳನ್ನ ನೋಡಿದ್ರೆ. ನಿಜಕ್ಕೂ ಕೂಡ ಅವರು ಧೈರ್ಯಶಾಲಿ. ಜೊತೆಗೆ ಒಬ್ಬರೇ ಇರಬೇಕು ಅಂತ ತುಂಬಾ ಕಷ್ಟವಾಗುತ್ತೆ. ಜೊತೆಗೆ ಫ್ಯಾಮಿಲಿಯಲ್ಲೂ ಕೂಡ ತುಂಬಾ ಮಿಸ್ ಮಾಡ್ಕೊಂಡ್ರು ಕೂಡ ತುಂಬಾ ಸ್ವಾವಲಂಬಿಯಾಗಿ ಬದುಕುತ್ತಿದ್ದಾರೆ, ಜೀವಿಸುತ್ತಿದ್ದಾರೆ. ಆಗಾಗ ಕಾಲ್ ಮಾಡಿಯೂ ಕೂಡ ಮಾತನಾಡಿಸ್ತಾರೆ. ಉತ್ತಮವಾದಂಥ ಒಡನಾಟ ಈಗಲೂ ಕೂಡ ಇಟ್ಕೊಂಡಿರ್ತಾರೆ. ಅಭಿಮಾನಿಗಳು ಆಗಾಗ ಇವರ ಫೋಟೋಸ್ಗಳಿಗೆಲ್ಲ ಕಮೆಂಟ್ ಮಾಡೋದೆಲ್ಲವನ್ನೂ ಕೂಡ ಮಾಡ್ತಾರೆ. ಜೊತೆಗೆ ತುಂಬ ತಿಂಗಳಾಗೋಯ್ತು ಮನೆಗೆ ಬಂದು, ಮಿಸ್ ಮಾಡ್ಕೊಳ್ತಾರೆ. ಆದರೂ ಕೂಡ ಅಲ್ಲೇ ಇರಬೇಕಾಗಿರುವಂಥ ಪರಿಸ್ಥಿತಿ. ಇಲ್ಲಿಗೆ ಬರೋಕ್ಕೆ ತುಂಬಾ ಕಷ್ಟವಾಗುತ್ತೆ. ಬಂದು ಹೋಗುವುದಂದರೆ ತುಂಬಾ ಖರ್ಚು ವೆಚ್ಚ ಕೂಡ ಜಾಸ್ತಿ. ಜೊತೆಗೆ ಅಲ್ಲಿ ಓದ್ತಾ ಇದ್ದಾರೆ, ಅದಕ್ಕೋಸ್ಕರ ಅಲ್ಲೇ ಇದ್ದಾರೆ ಧೃತಿ ಅವರು. ನಿಮಗೂ ಕೂಡ ಧೃತಿ ಇಷ್ಟನ, Appu ಬಾಸ್ ಫ್ಯಾಮಿಲಿ ಇಷ್ಟನ ಕಮೆಂಟ್ ಮಾಡಿ.